Bigg Boss Kannada season ಹನ್ನೆರಡರಲ್ಲಿ ಹಲವು ಟ್ವಿಸ್ಟ್ಗಳನ್ನು ನೀಡಲಾಗುತ್ತಿದೆ. ಜನರು ಊಹಿಸದೇ ಇರುವುದು ನಡೆಯುವಂತೆ ನೋಡಿಕೊಳ್ಳುವುದು ಬಿಗ್ ಬಾಸ್ ಆಶಯವಾಗಿದೆ. ಈ ವಾರ ಒಬ್ಬರಲ್ಲ ಇಬ್ಬರು ಬಿಗ್ ಬಾಸ್ ಮನೆಯಿಂದ ಹೊರಹೋಗುವುದು ಎಂದು ಹೇಳಲಾಗುತ್ತಿದೆ. ಇದಕ್ಕೆ ಕಾರಣ ಆಗಿರೋದು ಜೋಡಿ ನಾಮಿನೇಷನ್. ಈ ಬಾರಿ ಒಂಟಿ ಹಾಗೂ ಜಂಟಿ ಎಂದು ವಿಂಗಡಿಸಲಾಗಿದೆ. ಒಂಟಿಗಳ ಪೈಕಿ ಧನುಷ್ ಹಾಗೂ ಮಲ್ಲಮ್ಮ ನಾಮಿನೇಟ್ ಆಗಿದ್ದಾರೆ. ಜಂಟಿಗಳ ಪೈಕಿ ಅಭಿಷೇಕ್, ಅಶ್ವಿನಿ, ಗಿಲ್ಲಿ ನಟ ಕಾವ್ಯ, ಅಮಿತ್ ಹಾಗೂ ಕರಿಬಸಪ್ಪ ನಾಮಿನೇಟ್ ಆಗಿದ್ದಾರೆ. ಜೋಡಿಗಳ ಪೈಕಿ ಹೋದರೆ ಇಬ್ಬರು ನಾಮಿನೇಟ್ ಆಗುತ್ತಾರಾ ಎನ್ನುವ ಪ್ರಶ್ನೆ ಮೂಡಿದೆ. ಬಿಗ್ ಬಾಸ್ ಮನೆಯಲ್ಲಿ ಮಲ್ಲಮ್ಮನ ಎದುರು ಬಯಲಾಯ್ತು ಗಿಲ್ಲಿ ನಟನ ಲವ್ ಮ್ಯಾಟರ್. ಮಾತಿನ ಮೂಲಕವೇ ಗಮನ ಸೆಳೆದ ಮಲ್ಲಮ್ಮ ಅವರು ಈಗ ಬಿಗ್ ಬಾಸ್ ಸ್ಪರ್ಧಿ. ಅವರಿಗೆ ಸಾಥ್ ನೀಡಲು ಕಾಮಿಡಿ ಕಲಾವಿದ ಗಿಲ್ಲಿ ನಟ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಇದ್ದಾರೆ. ಇಬ್ಬರ ನಡುವಿನ ಸಂಭಾಷಣೆ ಸಖತ್ ನಗು ಉಕ್ಕಿಸುತ್ತಿದೆ. ಅಕ್ಟೋಬರ್ ಮೂರರ ಸಂಚಿಕೆಯಲ್ಲಿ ಮಲ್ಲಮ್ಮ ಎದುರು ಗಿಲ್ಲಿ ನಟ ಅವರು ಲವ್ ಬಗ್ಗೆ ಮಾತನಾಡಿದ್ದಾರೆ. ಲವ್ ಹೇಗೆ ಹುಟ್ಟುತ್ತದೆ ಮತ್ತು ಪ್ರಪೋಸ್ ಮಾಡುವುದು ಹೇಗೆ ಎಂಬುದನ್ನು ಗಿಲ್ಲಿ ನಟ ವಿವರಿಸಿದ್ದಾರೆ. ಅದಕ್ಕೆ ಮಲ್ಲಮ್ಮ ಕೊಟ್ಟ ಪ್ರತಿಕ್ರಿಯೆ ಎಲ್ಲರಿಗೂ ನಗು ಮೂಡಿಸಿತು. ಲಕ್ಷಾಂತರ ಕನ್ನಡಿಗರು ಇಂದಿನ ಕಿಚ್ಚನ ಪಂಚಾಯತಿಗಾಗಿ ಕಾಯುತ್ತಿದ್ದಾರೆ. ಈ ವೇಳೆಯಲ್ಲಿ ಕರಾವಳಿ ಪ್ರತಿಭೆ ರಕ್ಷಿತಾ ಶೆಟ್ಟಿ ಅವರ ಎಂಟ್ರಿ ಆಗಲಿದೆ. ಹೌದು, ಎಲಿಮಿನೇಟ್ ಆಗಿದ್ದ ರಕ್ಷಿತಾ ಶೆಟ್ಟಿ ಮತ್ತೆ ಬಿಗ್ ಬಾಸ್ ಮನೆಗೆ ಇಂದು ಬರಲಿದ್ದಾರೆ. ಸ್ನೇಹಿತರೆ, ನೀವು ಕೂಡ ಕಿಚ್ಚನ ಪಂಚಾಯತಿಗಾಗಿ ಕಾಯುತ್ತಿದ್ದರೆ ತಪ್ಪದೆ ಕಮೆಂಟ್ ಮಾಡಿ.